ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. Good morning guys. So ಇವಾಗ ಬಂದ್ಬಿಟ್ಟು ಟೈಮ್ 7 ಗಂಟೆ. ಇವತ್ತು ನನ್ನ ವ್ಲಾಗಲ್ಲಿ ಒಂದು ಸ್ಪೆಷಲ್ ಪರ್ಸನ್ ಬರ್ತಾ ಇದ್ದಾರೆ. ಯಾರಂತಂದರೆ ನಮ್ಮ ಅಜ್ಜ ಬರ್ತಾ ಇರೋದು ಊರಿಂದ. ಸೊ ಅವ್ರಿಗಾಗಿ ವೇಟಿಂಗ್ ಮಾಡ್ತಾ ಇದ್ದೀನಿ. ಅವ್ರದ್ದು ಬಸ್ 7:20ಗೆ ಏನೋ ರೀಚ್ ಆಗಿದೆ. ಬಟ್ ಅಲ್ಲಿಂದ ಚಿಕ್ಕಪೇಟೆಗೆ ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು. ಅದಕ್ಕೆ ಇವಾಗ ಯಾವುದೂ ಶಾಪ್ ಓಪನ್ ಇರಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಇಲ್ಲೇ ಬಂದುಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಅಲ್ಲಿಂದ ರ್ಯಾಪಿಡೋ ಬುಕ್ ಮಾಡಿದ್ದೀನಿ. ಸೊ ಅಲ್ಲಿಂದ ಅವ್ರು ಇಲ್ಲಿ ಬಂದ ತಕ್ಷಣ ಅವರು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕಲ್ಲ, ಸೊ ಎಲ್ಲರೂ ಸೇರಿ ಆಮೇಲೆ ಮತ್ತೆ ವಾಪಸ್ ಹೋಗ್ತೀವಿ. ನಮ್ಮ ಅಜ್ಜಗೆ ತೋರಿಸ್ತೀನಿ ಗೈಸ್ ವ್ಲಾಗಲ್ಲಿ ಬಂದ ತಕ್ಷಣ. ಅಷ್ಟೇ, ಸಿಗ್ತೀನಿ, ವ್ಲಾಗ್ ಫುಲ್ ನೋಡ್ತಾ ಇರಿ. ಸೊ ಗೈಸ್, ಇವಾಗ ನಮ್ಮ ಅಜ್ಜ ಬಂದರು, ಸ್ನಾನ ಮಾಡ್ತಾಯಿದ್ದಾರೆ, ತೋರಿಸ್ತೀನಿ ನಿಮ್ಗೆ ಆಮೇಲೆ ಅವ್ರಿಗೆ. ಸೊ ಏನೇನು ತಂದಿದ್ದಾರೆ ಗೊತ್ತಾ ಊರಿಂದ? ಸಜ್ಜಿ ರೊಟ್ಟಿ, ಇದು ವೈಟ್ ಜೋಳದ ರೊಟ್ಟಿ, ಇದು ಗೊಂಜಾಳ ರೊಟ್ಟಿ, 3 ಟೈಪ್ಸ್ ಆಫ್ ರೊಟ್ಟೀಸ್. ಆ್ಯಂಡ್ ಇದು ಚೂಡ, ಕಡಲೆ ಬೀಜ. ನಿಮ್ಮ ಕಡೆ ಎಲ್ಲ ಕಡಲೆ ಬೀಜ ಅನ್ನೋದು, ನಮ್ಮ ಕಡೆದೆಲ್ಲ ಶೇಂಗಾ ಅಂತಾರೆ. ಆ್ಯಂಡ್ ಕೆಂಪು ಬಟಾಣಿ, this is chakli and this is chutney. ಆಮೇಲೆ ಊಟ ಮಾಡಲಿ ಅಂತ ಹೇಳ್ಬಿಟ್ಟು ಚಪಾತಿ ಚಟ್ನಿ, ಇದು ನನ್ನ ಫೇವ್ರೇಟ್ ಗೈಸ್, ನಮ್ಮ ಅಜ್ಜಿ ಮನೇಲಿ ಮಾಡೋದು ಇದನ್ನು. ಆ್ಯಂಡ್ this is, ನನಗೇನೇನು ಅವ್ರ ಮನೇಲಿರೋ ಊಟನೇ ಇಷ್ಟ ಜಾಸ್ತಿ. ನಮ್ಮ ಮನೇಲಿ ಕಡಿಮೆ ತಿನ್ನೋದು, ಬಟ್ ಅವ್ರ ಮನೇಲಿ ಹೋದ್ರೆ ನಾನು ಜಾಸ್ತಿ ತಿಂತೀನಿ. ಅಷ್ಟು ಟೇಸ್ಟಾಗಿ ಮಾಡೋದು ನಮ್ಮ ಅತ್ತೆ ಅದೆಲ್ಲ ಇಬ್ಬರು. ಇದರಲ್ಲಿ ಬೆಲ್ಲ ಹಾಕಿದ್ದಾರೆ ನೋಡಿ. ಈ ಥರ ಎಲ್ಲ ಸಿಗಬೇಕಂದ್ರೆ ಪುಣ್ಯ ಮಾಡಿರಬೇಕು ನೋಡಿ. ಕೆಂಪು ಚಟ್ನಿ, ವಾವ್. ಸೊ ಇಷ್ಟೆಲ್ಲ ಕಳಿಸಿದ್ದಾರೆ ಗೈಸ್. ಇವಾಗ ಇದನ್ನು ತಿಂದ್ಬಿಟ್ಟು ನಾವು ಆಚೆ ಹೋಗ್ಬೇಕು, ಸ್ವಲ್ಪ ಕೆಲಸ ಇದೆ ಅಂತ ಬಂದಿದ್ರು ಅವರು. ಸೊ ನಿಮಗೂ ತೋರಿಸ್ತೀನಿ, ವ್ಲಾಗಲ್ಲಿ ನೋಡ್ತಾ ಇರಿ. ಏನೋ ಒಂಥರ ಖುಷಿ ಆಗ್ತಾಯಿದೆ ಇಷ್ಟೆಲ್ಲ ಬಂದಿದೆ ಅಲ್ಲ ಅದಕ್ಕೆ. ಸೊ ಅಷ್ಟೇ ಗೈಸ್. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಇವತ್ತು ನಮಗೆ ಎರಡು ಕಡೆಯಿಂದ ಊಟ ಬಂದಿದೆ. ಊಟ ಅಂದರೆ ಊರಿಂದ ಬಂದಿರೋದು ಬುತ್ತಿ. ಸೊ ನಮ್ಮ ಮನೆಯಿಂದನೂ ಕೊಟ್ಟು ಕಳಿಸಿದ್ದಾರೆ, ನಮ್ಮ ಅಜ್ಜಿ ಅಜ್ಜ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಸರು ಮನೆಯಿಂದ ಅವರಮ್ಮನೂ ಕೊಟ್ಟು ಕಳಿಸಿದ್ದಾರೆ. ಅವರು ಪಾಪ ಚಟ್ನಿ ರೊಟ್ಟಿ ನೋಡಿ, ಚಟ್ನಿ ಕೊಟ್ಟು ಕಳಿಸಿದ್ದಾರೆ. ಆಮೇಲೆ ಅವರು ವೈಟ್ ರೊಟ್ಟಿ ಕೊಟ್ಟು ಕಳಿಸಿದ್ದಾರೆ. ಆ್ಯಂಡ್ ಬಜ್ಜಿ ಪಲ್ಯ ಅಂತೆ, ನಂಗೆ ಗೊತ್ತಿಲ್ಲ ಬಜ್ಜಿ ಪಲ್ಯ, ನಮ್ಮ ಕಡೆ ನಾನು ಕೇಳಿಲ್ಲ, ಬಟ್ ಬಜ್ಜಿ ಪಲ್ಯ ಅಂತಲೂ ಮಾಡ್ತಾರಂತೆ ಅವರಲ್ಲಿ. ತೋರಿಸ್ತೀನಿ ರೀ. ಬಜ್ಜಿ ಪಲ್ಯ. ಸೊ ಒಮ್ಮೆ ಬಂದರೆ ಹೆಂಗೆ ತಿನ್ಬೇಕು ಹೇಳಿ ಎಲ್ಲ ಒಂದೇ ಸಾರಿ. ಸೊ ಇವಾಗ ಅನಿಸ್ತದೆ ದಿನ ಒಂದೊಂದು ಥರ ತಿಂದರೆ ಆಗ್ತಿತ್ತೇನೋ ಅಂತೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ, ರೊಟ್ಟಿನೋ ಏನೂ ಮಾಡೋಕ್ಕಾಗಲ್ಲ. ರೊಟ್ಟಿ ತಿನ್ಬೋದು ಎಷ್ಟು ದಿನ ಆದರೂ ಇಟ್ಕೊಂಡು, ಚಟ್ನಿನೂ ಇಡ್ಬೋದು, ಬಟ್ ಚಪಾತಿನ ಖಾಲಿ ಮಾಡಬೇಕಷ್ಟೇ ಒಂದೇ ದಿನದಲ್ಲಿ, ಆಮೇಲೆ ಸರಿ ಇರಲ್ಲ ಅದು. ಅಷ್ಟೇ ಗೈಸ್.
ಸೊ ಇವಾಗ ಇದನ್ನು ತಿಂದ್ಬಿಟ್ಟು ಸ್ವಲ್ಪ ಕೆಲಸ ಇದೆ, ಆಚೆ ಹೋಗಬೇಕು, ಅದಕ್ಕೆ ಬಂದಿರೋದು. ನಿಮಗೂ ತೋರಿಸ್ತೀನಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ವ್ಲಾಗನ್ನು ಫುಲ್ ನೋಡ್ತಾ ಇರಿ. ಅಜ್ಜ ಕೈಲೇ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತೀನಿ, ಮಾತಾಡಿದರೆ ಓಕೆ, ನೋಡೋಣ. Because first time ನಾನು ಅವ್ರ ಮುಂದೆ ವ್ಲಾಗ್ ಮಾಡ್ತಿರೋದು. ನೋಡಿರ್ಬೋದೇನೋ ವೀಡಿಯೋಸ್ದಲ್ಲಿ, ನಂದೆಲ್ಲ ಫೋನಲ್ಲಿ ನೋಡಿರ್ಬೋದೇನೋ ಅಲ್ಲಿ ಮನೆಯಲ್ಲಿ, ಬಟ್ ಇದು ಫಸ್ಟ್ ಟೈಮ್ ನಾನು ವೀಡಿಯೋ ಮಾಡ್ತಿರೋದು ಅವ್ರ ಜೊತೆ. So I will try my best. ಇವಾಗ ನಾವು ಹೋಗ್ತಾ ಇದ್ವಿ.
ಇಂಥ ಕೆಲಸ ಮಾಡೋದು ಬಿಡಲ್ಲ ಅವನಿಗೆ ಫೋನ್ಯಾಗ ಅವತ್ತಿಂದ ನಾನು ಕೂಡ ಮಾತಾಡಿದ್ದಿಲ್ಲ ಅವನು.
ಫುಲ್ ಟ್ರಾಫಿಕ್ ಅಂದರೆ ಟ್ರಾಫಿಕ್. ನಮ್ಮ ಅಜ್ಜ ಪಾಪ ಮಲ್ಕೊಂಡ್ಬಿಟ್ಟಿದ್ದಾರೆ, because ನಿನ್ನೆ ನೈಟೆಲ್ಲ ಬಸ್ಸಲ್ಲಿ ನಿದ್ದೆ ಆಗಿಲ್ಲ ಅವ್ರಿಗೆ. ಸೊ ಅವರು ಮಲ್ಕೊಂಡಿದ್ದಾರೆ, ನಮ್ಮ ಅಜ್ಜ ಮುಂದೆ ಕೂತ್ಕೊಂಡಿದ್ದಾರೆ.
ಮೊನ್ನೆ ದೀಪಾವಳಿಗೆ ಮಾತಾಡ್ಸಿದ್ದೆ. ಲಾಂಗ್ ಅಲ್ಲ, ಪರ್ಫೆಕ್ಟ್ ಕೂಡ ಇಲ್ಲ, ಲೋಕಲ್ ಹೊಡೆದ್ರ.
ನಮ್ಮ ಅಜ್ಜಕ್ಕೆ ಶಾಕ್ ಆಗಿರುತ್ತೆ, ಏನಿದು ಇಷ್ಟೇ 17 ಕಿಲೋಮೀಟರ್ಸ್ ಇರೋದು ನಮ್ಮ ಮನೆಯಿಂದ.
ಅದಕ್ಕೆ ಹಿಂಗೆ ಕುಂತಿರ್ತಾನಂತೆ ಮುಂದಕ್ಕೆ.
तुम्हारा पास देखो, ये बेंगलुरु से लेके
ಇಷ್ಟೆಲ್ಲ ಪರ್ಚೇಸ್ ಮಾಡಿದೈತೆ. ಇವಾಗ ರೇಟ್ ಫಿಕ್ಸ್ ಮಾಡ್ತಾ ಇದ್ದಾರೆ.
देखो क्या करते हो, कहाँ से लाते हैं मगर।
वीडियो बना रहा है आपका, फेमस कर रहा है।
ಯೂಟ್ಯೂಬ್ ಮೇ
आपको फेमस कर रहा है।
ಏನು
ವಿಡಿಯೋ ಚೋ ವಿಡಿಯೋ ಎಲ್ಲಾರ್ದು ಹೇಳ್ರಿ.
ಯಾರು
टोकरी देना।
ಐಸಾ ನೋಡಿ ಹೇಳ್ತೀನಿ ಓ ತೋ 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 ಬೇಡ, ಹಂಗೆ ಬೇಡ.
ಹಾಂ ಹೇಳ್ರಿ.
बेड़ा बेड़ा यूट्यूब बेड़ा बोल रहे।
ಹೇಳ್ರಿ ಹೇಳ್ರಿ.
फेमस कर रहा है वो, वीडियो डाल के फेमस होगा, लाइक आएगा हजारों।
ಹಾಂ
ना
ಹೇಳತ್ತಿದ್ರೆ ಹೇಳ್ರಿ. ಏನೋ 100 ಎಕರೆ 100 ಎಕರೆ ಹೊಲ ಐತಲ್ಲ, ಅದೇ
मालूम नहीं।
ಏ ಎಲ್ಲಿಲ್ಲ ಐತಿ ಎಲ್ಲ ಬಿದ್ದೇನೆ.
100 ಎಕರೆ ಇಲ್ಲ ನಿಮ್ ಹೊಲ?
यूट्यूब में तो सड़ा है।
ಸಾಕಾಗಿ ಐತಿ ಹೊಲ ಅಲ್ಲಿ ದುಡಿದು ದುಡಿದು.
ಎಲ್ಲ ಯಾರಿಗೆ ಕೊಡ್ತೀರಿ ನೆಕ್ಸ್ಟ್?
ಇಲ್ಲೇ ಬಿಟ್ಟು ಹೋಗೋದು ಒಂದಿನ.
ಬಸ್ಕೊಂಡ್ ಮಮ್ಮಾಗ ಅಪ್ಪು
ಇಲ್ಲೇ ಬಿಟ್ಟು ಹೋಗೋದುವ ಎಲ್ಲ ಒಂದಿನ.
ಈಗ ನೆಕ್ಸ್ಟ್ ಯಾರಿಗೆ ಕೊಡ್ತೀರಿ ಈಗ ನೆಕ್ಸ್ಟ್ ಜನ್ರೇಷನ್?
ನಿಮಗೂ ಉಳಿಯಂಗಿಲ್ಲ, ನಮಗೂ ಉಳಿಯಂಗಿಲ್ಲ.
ಏನ್ ನಮ್ಮ ಅಮ್ಮ ಕೊಡ್ತಿರೋ, ಸುನಂದ ಮೋಶ ಕೊಡ್ತಿರೋ?
ಏ ಹೇಳೋದಲ್ಲ, ಎಲ್ಲರೂ ಯಾರಿಗೂ ಉಳಿಯಂಗಿಲ್ಲ.
ಮಜ್ಜಾಗ್ ಮಾತಾಡಿಸ್ತೀನಿ ನೋಡಿ ಹೆಂಗ್ ಮಾತಾಡ್ತಾರಂತ.
ಹಾಂ,
ನೀವು ಮೊಬೈಲ್ನಾಗ ಬರ್ತೀರಿ ನೋಡಿರಿ ನಾ ಜನ ಯೂಟ್ಯೂಬ್ನಾಗ ಲಾಸ್ಟ್ ಟೈಮ್ ಬಂದಾಗ ಬಂದಿದ್ರಲ್ಲ,
ಅವಾಗ ಹಿಂದಕ್ಕೊಮ್ಮೆ ಮಾಡಿದ್ವಿ, ತಕ್ಕೊಂಡಿದ್ವಿ.
ನೋಡಿರಿ?
ನಾ ಏನು ನೋಡಿಲ್ವಾ?
ಯೂಟ್ಯೂಬ್ನಾಗ ನೋಡಿದ್ರಿ?
ಇಲ್ಲ, ಎಲ್ಲಿ ನೋಡಿ ಅವು ಏನು ಗುರ್ತದ ನನಗೆ.
ಇದ್ರಾಗ ಈಗ ಬಂದಿರ್ತೀರಿ ನೀವೆಲ್ಲ, ಜನ ನೋಡತ್ತಾರ ನಿಮ್ಗೆ ಈಗ. ಹಾಯ್ ಮಾಡಿ.
ನಮ್ಮ ಮೊಬೈಲ್ ಹೊಡ್ಲೆ ಬರೋಲ್ಲ ಸಿಗ್ತಾ ಇದು.
ಅದೇ ಈಗ ಅಲ್ಲಿ ನೋಡತ್ತಾರ ನೋಡಿ ಎಲ್ಲಾರು, ಅದಕ್ಕೆ ಹಿಂಗ್ ಹಾಯ್ ಮಾಡ್ರಿ. ಸುನಂದ ಮೋಶಿ, ಪಾರಕ್ ಮೋಶಿ ಎಲ್ಲ ನೋಡತ್ತಾರ.
ಮತ್ತು ಹಾಂ,
ಹಾ, ನಿಮ್ಗೆ ಕಾಣತಿಲ್ಲ?
ಎಲ್ಲಿರೋದು?
ಅಲ್ಲಿ ಅಲ್ಲಿ ಇಲ್ಲಿ ಕೆಳಗಿರ್ತಾರೆ.
ಹ್ಞೂ
ಕೇಳ್ಸತೈತಿಲ್ ಸೌಂಡ್?
ಹ್ಞೂ ಅದೇ
900
9108 204 66 60 44 88 144.
108 304. ಹ್ಞೂ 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 ಎಷ್ಟಾಗೈತಜ್ಜ ಬಿಲ್ಲು? ಬಿಲ್ ಎಷ್ಟಾಗೈತಿ?
38,000 ಬಿಲ್. ಕಾಣ್ಸತ್ತಾರಮ್ಮ? ಅಮ್ಮ ಕಾಣ್ಸತ್ತಾರ?
ಹ್ಞೂ, ಇಲ್ಲ
ಇಲ್ಲದ ಕಾಣಲ್ಲ, ನಾವು ಮಾತಾಡೋದಷ್ಟೇ ಅವ್ರಿಗೆ ಕೇಳಿಸ್ತೈತಿ.
ಇಲ್ಲ. ಹಿಂಗನ ಎಲ್ಲಿ ಕಾಣ್ತೇವೆ ನಾವು ಕಾಣ್ತೇವನ ಅವ್ರಿಗೆ?
ಹ್ಞೂ ಕಾಣ್ತೀವಿ.
ಹಾಂ ಹಾಂ ಹ್ಞೂ
38,000 ಬಿಲ್ ಆಯಿತು.
ಹ್ಞೂ.
ಇವಾಗ ನಮ್ಮ ಅಜ್ಜ ಊರಿಗೆ ಹೋಗ್ತಾರೆ, 9 ಗಂಟೆಗೆ ಬಸ್ ಇರೋದು. ಸೊ ಇಲ್ಲಿಂದ ಹೋಗ್ತೀವಿ ಅಷ್ಟೇ. ಆ್ಯಂಡ್ ಅದು ಕೊಡುದೆ ಚೈನಾ. ಇದು ಕೊಡ್ಸಿದ್ರು ಅಜ್ಜ ಫಸ್ಟ್ ಗಿಫ್ಟ್. ಹೌದಿಲ್ಲ ಅಜ್ಜ? ಯಾರಿಗೂ ಕೊಡ್ಸಿಲ್ಲಲ್ಲ,
ಏ ಇಲ್ಲ ಅವ್ವ,
ನಂಗೆ ಕೊಡ್ಸಿದ್ದು ಗೈಸ್. ಹೌದಿಲ್ಲ? ಯಾರಿಗೂ ಕೊಡ್ಸಿರ್ಲಿಲ್ಲ ಅಜ್ಜ?
ಏನು ಸುಮ್ಮ ಕುಂದ್ರ ಬಾ. ಏನು?
ನಾಚಿಕೆ ಬರ್ತದ
ಹ್ಞೂ.
ಅಷ್ಟೇ. ಸೊ ಇವಾಗ ನಮ್ಮ ಅಜ್ಜಾಗ ಬಿಟ್ಟು ಬಂದ್ವಿ. ಅವ್ರು 9 ಗಂಟೆಗೆ ಬಸ್ ಇತ್ತು. ನಾವು ಕೂಡ ಅನ್ಕೊಂಡ್ವಿ ಬಸ್ 9 ಗಂಟೆವರೆಗೂ ಕುತ್ಕೊಂಡು ಬರೋಣ ಅಂತ ಅನ್ಕೊಂಡ್ವಿ. ಬಟ್ ನಮ್ಮ ಅಜ್ಜ ಹೋಗ್ರಿ ಸುಮ್ಮನೆ ಏನು ಮಾಡ್ತೀರಾ ಅಂತ ಅನ್ಕೊಂಡ್ರು. ಸೊ ಬಂದ್ವಿ. ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿದೆ ಗೈಸ್. ಚಿಕ್ಕಪೇಟೆ ಅದರಲ್ಲಿ ಇವತ್ತು ವೀಕೆಂಡ್ ಇರಲಿಲ್ಲ, ಬಟ್ ಆದ್ರೂ ಇಷ್ಟು ಗದ್ದಲ ಅಂತಂದರೆ ನಮ್ಮ ಕ್ಯಾಬ್ ಬುಕ್ ಆಗಲಿಲ್ಲ. ಆಮೇಲೆ ಮತ್ತೆ ಅಲ್ಲೇ ಇದ್ದವ್ರು ಆಟೋಗೆ ಮಾತಾಡ್ಕೊಂಡ್ಬಿಟ್ಟು ಈ ಲಗೇಜೆಲ್ಲ ಇಟ್ಬಿಟ್ಟು, ಲಗೇಜ್ ಜಾಸ್ತಿ ಇತ್ತಲ್ಲ, ಸೊ ಬಿಟ್ಟು ಬಂದ್ವಿ. ಇವಾಗ ಊಟ ಮಾಡ್ಬೇಕು. ಮಾರ್ನಿಂಗ್ ಏನು ತಿಂದು ಹೋಗಿದ್ದೀವಿ ಅಷ್ಟೇ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಮಾರ್ನಿಂಗು ಹಂಗೆ ಬೇಗ ಹೊರಟ್ವಿ. ಊರಿಂದೆಲ್ಲ ಕೊಟ್ಟು ಕಳಿಸಿದ್ರು, ಬಟ್ ತಿನ್ನೋಕ್ಕಾಗಿರಲಿಲ್ಲ. ಸೊ ಇವಾಗ ಚೆನ್ನಾಗಿ ತಿಂದ್ಬಿಟ್ಟು ಮಲ್ಕೋಬೇಕು ಅಷ್ಟೇ ಗೈಸ್. ನಮ್ಮ ಅಜ್ಜನ ಎಷ್ಟಾಗುತ್ತೋ ಅಷ್ಟು ತೋರ್ಸೋಕೆ ಟ್ರೈ ಮಾಡಿದೆ. ಅವರೇ ನಮ್ಗೆ ಇನ್ಸ್ಪಿರೇಷನ್ ನಮ್ಮ ಫ್ಯಾಮ್ಲಿಯಲ್ಲಿ ಅಂತಂದರೆ. ಇಷ್ಟು ಇಷ್ಟು ಕೆಲಸ ಮಾಡ್ತಾರಂತಂದರೆ ಅವ್ರಿಗೇನೋ age near to 70 to 75 ಇರ್ಬೋದೇನೋ, ಬಟ್ ಇನ್ನೂ ಅಷ್ಟೇ ಗಟ್ಟಿಯಾಗಿದ್ರು. ನಾವು ಇದು ನಮ್ದಿರೋದು ಮೇಲ್ಗಡೆ ರೂಮ್ ಇರೋದು 5th floor. ನಾವು ಕೆಳಗಡೆ ಹೋಗಿ ತರಕ್ಕೇ ಮೇಲೆ ಕೆಳಗಡೆ ಹೋಗಿ ಎಲ್ಲಿ ಮೇಲೆ ಬರೋದು ಅಂತ ಅಂದ್ಕೊಂಡ್ಬಿಟ್ಟು ಹೋಗಲ್ಲ. ಬಟ್ ಅವ್ರು 1 ಸೆಕೆಂಡ್ ಇಲ್ಲ ಗೈಸ್, ಕೆಳಗಡೆಯಿಂದ ಮೇಲೆ ಕಂಟಿನ್ಯೂ ಆಗಿ ಹಾಗೆ ಬಂದರು, ಮತ್ತೆ ಕಂಟಿನ್ಯೂ ಆಗಿ ಹಾಗೆ ಇಳಿದ್ರು. ಸೊ ಅಷ್ಟೇ, ಹಿಂಗೆ ಇರಲಿ ಅಂತ ಅನ್ಕೊತೀನಿ ಅಷ್ಟೇ ಗೈಸ್. ಸೊ ಇಷ್ಟೇ ಒಂದು ಸಣ್ಣ ಮಿನಿ ವ್ಲಾಗ್ ಥರ ಆಗಿತ್ತು ಗೈಸ್. ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂದ್ಕೊತೀನಿ. ಸೊ ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಕನ್ನಡತಿನ ಸದಾ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. So take care, bye bye, good night.